ಬಂಧುಗಳೇ, ತಮಗೆಲ್ಲ ಮತ್ತೊಮ್ಮೆ ಮಯಾ ಚಾನಲ್ಗೆ ಆದರದ ಸ್ವಾಗತ. ಶ್ರಾವಣ ಮಾಸ ಅಂದ್ರೇನೆ ಹಬ್ಬಗಳ ಮಾಸ. ಅದರಲ್ಲೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬಂತೆಂದ್ರೆ ಹಿಂದೂ ಮಹಿಳೆಯರಿಗೆ ಅತ್ಯಂತ ಸಂಭ್ರಮ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಎಂದ್ರೆ ಮಹಿಳೆಯರಿಗೆ ವಿಶೇಷ ರೀತಿಯ ಸಂಭ್ರಮ, ಸಡಗರ. ಭಕ್ತಿಯಿಂದ ಏನು ವರ ಕೇಳಿದರೂ ಕರುಣಿಸುವ ತಾಯಿಯೇ ಆ ಮಹಾಲಕ್ಷ್ಮಿ. ಆದ್ದರಿಂದ ಆ ಮಾತೆಗೆ ವರಮಹಾಲಕ್ಷ್ಮಿ ಎಂದು ಕರೀತಾರೆ. ವರಮಹಾಲಕ್ಷ್ಮಿ ವ್ರತವನ್ನು ಅತ್ಯಂತ ಮಹತ್ವದ ಮತ್ತು ಶಕ್ತಿಯುತವಾದ ಆಚರಣೆ ಎಂದು ಪರಿಗಣಿಸಿದ್ದಾರೆ. ಅದು ಹೇಗೆ ಅಂದ್ರೆ, ಶಿವನು ಪಾರ್ವತಿ ದೇವಿಗೆ ಈ ವ್ರತ ಮಾಡಲು ತಿಳಿಸಿ ಅದರ ಪ್ರಾಮುಖ್ಯತೆ ಬಗ್ಗೆ ಹೇಳಿದ್ದಾನೆ. ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವ ಜನರು ಎಲ್ಲಾ ರೀತಿಯ ನೋವು ಮತ್ತು ದುಃಖಗಳಿಂದ ಮುಕ್ತರಾಗುತ್ತಾರೆ ಮತ್ತು ಸಂತೋಷವನ್ನು ಅನುಭವಿಸುತ್ತಾರೆ. ಅಲ್ಲದೆ ಭಕ್ತರ ಜೀವನ ಮತ್ತು ಮನೆಯಲ್ಲಿ ಸಾಮರಸ್ಯ ಮತ್ತು ಶಾಂತಿಯುತ ಜೀವನ ಪಡೆಯುತ್ತಾರೆ. ಇಂತಹ ಮಹತ್ವಪೂರ್ಣ ಹಬ್ಬದ ಹಿನ್ನೆಲೆ ಹಾಗೂ ಸಾಂಪ್ರದಾಯಿಕ ಆಚರಣೆಯ ಪದ್ಧತಿಯ ವಿವರವನ್ನು ತಿಳಿಯೋಣ ಬನ್ನಿರಿ. ಈ ಹಬ್ಬ ಕರ್ನಾಟಕದಲ್ಲಂತೂ ವಿಶಿಷ್ಟವಾಗಿದೆ. ಇದರ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಒಮ್ಮೆ ದೂರ್ವಾಸ ಮಹರ್ಷಿಗಳ ಶಾಪದಿಂದ ಇಂದ್ರನು ರಾಜ್ಯಭ್ರಷ್ಟನಾಗಲು ಸ್ವರ್ಗ ಲಕ್ಷ್ಮಿಯೂ ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರಿದಳು. ಆಗ ಅತ್ಯಂತ ದುಃಖ ಹಾಗೂ ಚಿಂತಾಕ್ರಾಂತರಾದ ದೇವತೆಗಳೆಲ್ಲರೂ ಚತುರ್ಮುಖ ಬ್ರಹ್ಮನನ್ನು ಪರಿಹಾರ ನೀಡುವಂತೆ ಕೇಳಿದರು. ಆಗ ಪರಬ್ರಹ್ಮನು ಅವರ ಸಮೇತ ವೈಕುಂಠಕ್ಕೆ ಹೋಗಿ ಪರಮಾತ್ಮನನ್ನು ಶರಣು ಹೊಂದಿದರು. ಪರಮದಯಾಳುವಾದ ವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಥಿಸಲು ಸಿದ್ಧರಾದರು. ಸುರರು ಮತ್ತು ಅಸುರರು ಸೇರಿ ಅಮೃತಕ್ಕಾಗಿ ವಾಸುಕಿಯನ್ನು
ಮಂದರ ಪರ್ವತಕ್ಕೆ ಕಟ್ಟಿ ಕ್ಷೀರ ಸಮುದ್ರದಲ್ಲಿ ಕಡೆದಾಗ ವಿಷವು ಉದ್ಭವವಾಯಿತು.
ಅದನ್ನು ಪರಶಿವನು ಕುಡಿದಾಗ ಪಾರ್ವತಿ ಬಂದು ಅವನ ಕಂಠದಲ್ಲೇ ಆ ವಿಷವನ್ನು ತಡೆ ಹಿಡಿದಿದ್ದರಿಂದಲೇ ಅವನು ನೀಲಕಂಠನಾದದ್ದು ಎಂದು ಎಲ್ಲರಿಗೂ ತಿಳಿದ ಸಂಗತಿ. ನಂತರ ಮಹೇಂದ್ರನ ಸಂಪತ್ವರೂಪಿಣಿಯಾದ ಮಹಾಲಕ್ಷ್ಮಿಯು ಅಲ್ಲಿ ಆವಿರ್ಭವಿಸಿದಳು. ಅದುವೇ ಶ್ರಾವಣ ಮಾಸದ ಶುಕ್ರವಾರದಂದು. ಅಂತಹ ಮಹಾಲಕ್ಷ್ಮಿ ದೇವತೆಗಳಿಗೆ ವರವನ್ನು ಅನುಗ್ರಹಿಸಿದಳು.
ಹಾಗೂ ಮಹಾವಿಷ್ಣುವನ್ನು ವಿವಾಹವಾದಳು. ಆದ್ದರಿಂದ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶುಭ್ರವಾಗಿ ಶ್ವೇತವರ್ಣದ ವಸ್ತ್ರದಲ್ಲಿ ಅದೇ ಕ್ಷೀರ ಸಮುದ್ರದಲ್ಲಿ ಪ್ರಕಟವಾದ ಅದ್ಭುತವಾದ ದೇವತೆಯೇ ಮಹಾಲಕ್ಷ್ಮಿ. ಅವಳನ್ನು ಅಂದು ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇನ್ನು ಪೂಜೆಯ ವಿಧಾನ ತಿಳಿಯುವುದಾದರೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ನಿತ್ಯ ಶೌಚಾದಿಗಳನ್ನು ಮುಗಿಸಿ ಶುಭ್ರವಾಗಿ ಸ್ನಾನ ಮಾಡಿ ಗೋಮೂತ್ರದಿಂದ ಪವಿತ್ರರಾಗಿ ಮಡಿವಸ್ತ್ರವಿದ್ದರೆ ಮಡಿವಸ್ತ್ರವನ್ನು, ಅದಿಲ್ಲದಿದ್ದರೆ ತೊಳೆದ ವಸ್ತ್ರವನ್ನು ಇಡಬೇಕು. ದೇವರ ಪೀಠದ ಎದುರಿನಲ್ಲಿ 8 ಎಲೆಯ ರಂಗೋಲಿಗಳನ್ನು ಬಿಡಿಸಬೇಕು. ಅದರ ಮೇಲೆ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ 2 ಕುಡಿಬಾಳೆಯನ್ನಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹಾಕಬೇಕು. ಬಾಳೆ ಎಲೆ ಇಲ್ಲದ ಸಂದರ್ಭದಲ್ಲಿ ಬಟ್ಟಲಿನಲ್ಲಿ ಅಕ್ಕಿ ಹಾಕಬೇಕು. ಅಕ್ಕಿಯ ಮೇಲೆ ಕಲಶವನ್ನಿಟ್ಟು ಅದರಲ್ಲಿ ಮುಕ್ಕಾಲು ಭಾಗದಷ್ಟು ನೀರು ತುಂಬಿಸಬೇಕು. ಆ ನೀರಿಗೆ ಒಂದು ಹೂ, ಸ್ವಲ್ಪ ಅರಿಶಿಣ ಕುಂಕುಮ, ಅಕ್ಷತೆ, ಒಂದು ನಾಣ್ಯ, ಗಂಧವನ್ನು ಸೇರಿಸಬೇಕು. ಅದರಲ್ಲಿ 5 ಎಲೆ ಇರುವ ಮಾವಿನ ಟೊಂಗೆಯನ್ನಿಡಬೇಕು. ಅದರ ಮೇಲೆ ಊರ್ಧ್ವಮುಖವಾಗಿ ತೆಂಗಿನಕಾಯಿಯನ್ನು ಇಡಬೇಕು. ಗೌರಿಗೆ ಕೊರಳಿನಲ್ಲಿ ಮಂಗಳಸೂತ್ರ ಕಟ್ಟಬೇಕು. 16 ಎಳೆ ಗೆಜ್ಜೆ ವಸ್ತ್ರ, 16 ಎಳೆ ದಾರವನ್ನು ಏರಿಸಬೇಕು. ನೆನಪಿರಲಿ, ಪೂಜೆಯ ನಂತರ ಆ 16 ಎಳೆ ದಾರವನ್ನು ಪೂಜಿಸಿದವರು ಕೊರಳಿನಲ್ಲಿ ಧರಿಸಬೇಕು, ಇಲ್ಲವೇ ಗಂಡನಿಂದ ಬಲ ಕೈಗೆ ಕಟ್ಟಿಸಿಕೊಳ್ಳಬೇಕು. ಕಳಶದ ಕಾಯಿಯ ಮೇಲೆ ಶಕ್ತಾನುಸಾರ ವಸ್ತ್ರವನ್ನಿಡಬೇಕು. ವಿಶೇಷವಾಗಿ ಲಕ್ಷ್ಮಿಯು ಕ್ಷೀರ ಸಾಗರದಲ್ಲಿ ಶ್ವೇತವರ್ಣದಲ್ಲಿ ಅವತರಿಸಿದ್ದರಿಂದ ವರಮಹಾಲಕ್ಷ್ಮಿ ವ್ರತದಂದು ಲಕ್ಷ್ಮಿಗೆ ಶ್ವೇತವರ್ಣದ ಅಂದರೆ ಬಿಳಿ ಬಣ್ಣದ ಮತ್ತು
ಕೆಂಪು ಅಂಚಿನ ಸೀರೆಯನ್ನುಡಿಸುವ ಪದ್ಧತಿ ಇದೆ.
ನಂತರ ವಿವಿಧ ರೀತಿಯಲ್ಲಿ ಅಲಂಕರಿಸಬೇಕು. ಆಭರಣವಿದ್ದರೆ ಅದನ್ನೂ ಹಾಕಬೇಕು. ನಂತರ ಲಕ್ಷ್ಮಿಯನ್ನು ಆಹ್ವಾನಿಸಿ ಭಕ್ತಿಯಿಂದ ಪೂಜಿಸಬೇಕು. ವರಮಹಾಲಕ್ಷ್ಮಿಯ ದ್ವಾದಶ ನಾಮದಿಂದ ಕುಂಕುಮಾರ್ಚನೆ ಮಾಡಬೇಕು. ಅಷ್ಟೋತ್ತರ ಶತನಾಮಾವಳಿ, ದೇವಿಯ 108 ನಾಮಗಳು ಗೊತ್ತಿದ್ದರೆ ಅಥವಾ ಪುಸ್ತಕವಿದ್ದರೆ ಅದರಿಂದಲೂ ಅರ್ಚನೆ ಮಾಡಬೇಕು. ನಂತರ ವರಮಹಾಲಕ್ಷ್ಮಿ ದೇವಿಗೆ ವಿಶೇಷವಾಗಿ ಹಯಗ್ರೀವವನ್ನು ಮಾಡಿ ನೈವೇದ್ಯವಿಡಬೇಕು. ಲಕ್ಷ್ಮಿ ಹಯಗ್ರೀವ ಪ್ರಿಯಳು. ಹಯಗ್ರೀವದ ಜೊತೆಗೆ ಪಾಯಸ, ವಿಶೇಷ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬಹುದು. ಆಮೇಲೆ ವರಮಹಾಲಕ್ಷ್ಮಿಗೆ 16 ಹೂರಣದ ಆರತಿಯನ್ನು ಮಾಡಬೇಕು. ಪೂಜೆಯ ನಂತರದಲ್ಲಿ ಸುಮಂಗಲೆಯನ್ನು ಪೂಜಿಸಿದರೆ ಉತ್ತಮ.
ಮನೆಗೆ ಬಂದಂತಹ ಮುತ್ತೈದೆಗೆ ಮರದ ಬಾಗಿನ ನೀಡಿ ಹರಿಸಬೇಕು. ಅದರಲ್ಲಿ ಅಕ್ಕಿ, ಕಡ್ಲಿಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಬೆಲ್ಲ, ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಮಂಗಳಸೂತ್ರ, ಕಾಲುಂಗರ, ಪಿಲ್ಲೆ, ಕನ್ನಡಿ, ಬಳೆ, ಹಣ್ಣು, ಎಲೆ ಎಡಿಕೆ, ದಕ್ಷಿಣೆ ಇಟ್ಟಿರಬೇಕು. ಆ ಮರವನ್ನು ಇನ್ನೊಂದು ಮರದಿಂದ ಮುಚ್ಚಿ ಕೆಂಪು ಬಣ್ಣದ ಕತ್ತರಿ ಗೆರೆಗಳನ್ನು ಬರೆದು ಮುಚ್ಚಿಕೊಡಬೇಕು. ಕೊಡುವಾಗ ರಾಮಪತ್ನಿ ಮಹಾಭಾಗಿ ಪುಣ್ಯಮೂರ್ತಿ ನಿರಾಮುಖಿ ಮಯಾದತ್ತಾಣಿ
ಶೂರ್ಪಾಣಿ ಗ್ರಹಾಣಿ ಮಾನಿ ಜಾನಕಿ.
ಎಂದು ಹೇಳಬೇಕು. ಹೀಗೆ ಮಾಡಿದ ದಾನ ಬ್ರಹ್ಮಾಂಡದ ದಾನಕ್ಕೆ ಸಮಾನವಂತೆ. ಸಾಮಾನ್ಯವಾಗಿ ವರಲಕ್ಷ್ಮೀ ಪೂಜೆಯನ್ನು ಸಂಜೆಯೇ ಮಾಡುವ ವಿಶೇಷ. ಬಂಧುಗಳೇ, ಸಂಪತ್ತಿನ ಒಡತಿಯಾದ ವರಮಹಾಲಕ್ಷ್ಮಿಯ ಪೂಜೆಯಿಂದ ನಿಮ್ಮ ನಿಮ್ಮ ಸರ್ವ ಸಂಕಷ್ಟಗಳು ದೂರವಾಗಿ ಆರೋಗ್ಯ ಐಶ್ವರ್ಯ ದೊರೆಯಲಿ ಎಂದು ಹಾರೈಸುತ್ತೇವೆ. ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಈ ವ್ರತದ ಬಗ್ಗೆ ಸಂಪ್ರದಾಯಬದ್ಧವಾಗಿ ತಿಳಿಸಿದ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.